ಹೈ ವೋಲ್ಟೇಜ್ ಮ್ಯಾಚ್ ಇದೆ ಇವತ್ತು. ಇನ್ನೇನು ಕೆಲವೇ ಕೆಲವು ಕ್ಷಣಗಳು ಬಾಕಿ ಇದೆ. ಇವತ್ತು ಮಹಿಳೆಯರ ಏಕದಿನ ವಿಶ್ವಕಪ್ ಟೂರ್ನಿಯ ಫೈನಲ್ ಮ್ಯಾಚ್ ಭಾರತ ವರ್ಸಸ್ ದಕ್ಷಿಣ ಆಫ್ರಿಕಾ ನಡುವೆ ನಡೆಯುವಂತ ಅತಿ ದೊಡ್ಡ ಕಾಳಗಕ್ಕೆ ನಮ್ಮ ಭಾರತ ಜೊತೆಗೆ ಇಡೀ ಜಗತ್ತು ಸಾಕ್ಷಿಯಾಗುತ್ತೆ. ಮುಂಬೈನ ಡಾಕ್ಟರ್ DY Patil ಸ್ಟೇಡಿಯಂನಲ್ಲಿ ಇವತ್ತು ಪಂದ್ಯ ನಡೆಯುತ್ತೆ. ವಿಶ್ವಕಪ್ ಗೆಲ್ಲೋದಕ್ಕೆ ಹರ್ಮನ್ ಪ್ರೀತ್ ಕೌರ್ ಪಡೆ ಸಜ್ಜಾಗಿರೋದು. ದಕ್ಷಿಣ ಆಫ್ರಿಕಾ ವಿರುದ್ಧ ಟೀಮ್ ಇಂಡಿಯಾ ಸೆಣಸಾಡಲಿದೆ. ವಿಶ್ವಕಪ್ ಫೈನಲ್ ನಮ್ಮದಾಗಲಿ ಅಂತ ಕ್ರಿಕೆಟ್ ಫ್ಯಾನ್ಸ್ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಹೋಮ ಹವನ ವಿಶೇಷ ಪೂಜೆಯನ್ನ ಮಾಡಿಸ್ತಾ ಇದ್ದಾರೆ ಅಭಿಮಾನಿಗಳು. ಹೈ ವೋಲ್ಟೇಜ್ ಮ್ಯಾಚ್ಗೆ ಇನ್ನೇನು ಕೆಲವೇ ಕೆಲವು ಕ್ಷಣಗಳು ಮಾತ್ರ ಬಾಕಿ ಇರೋದು. ಮೊನ್ನೆ ಸೆಮಿಫೈನಲ್ಸ್ನಲ್ಲಿ ಅದ್ಭುತವಾದಂತಹ ಆಟವನ್ನ ಆಡಿದ್ರು ನಮ್ಮ ಮಹಿಳಾ ಮಣಿಗಳು. ಅದ್ಭುತವಾದಂತಹ ಪ್ರದರ್ಶನವನ್ನ ತೋರೋ ಮುಖೇನ ಫೈನಲ್ಗೆ ಲಗ್ಗೆ ಇಟ್ಟಿದ್ದಾರೆ. ಆಸ್ಟ್ರೇಲಿಯಾವನ್ನ ಬಗ್ಗು ಬಡಿಯೋ ಮೂಲಕ ಸೆನ್ಸೇಷನಲ್ ಆಗಿರುವಂತ ಆಟಗಾರ್ತಿಯರು. ಅದರಲ್ಲೂ ಹರ್ಮನ್ ಪ್ರೀತ್ ಕೌರ್ ಎಷ್ಟು ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿದ್ರು ಸೆಮಿಫೈನಲ್ಸ್ನಲ್ಲಿ. ಅದಾದ ನಂತರ ಜಮೀಮಾ ಸಖತ್ತಾಗಿ ಆಡಿದ್ರು. ಅವರ ಅದ್ಭುತವಾದಂಥ ಪ್ರದರ್ಶನದಿಂದ ಇವತ್ತು ಭಾರತ ಫೈನಲ್ ಆಡ್ತಾ ಇದೆ ದಕ್ಷಿಣ ಆಫ್ರಿಕಾ ವಿರುದ್ಧ. ಮೂರನೇ ಬಾರಿಗೆ ನಮ್ಮ ಭಾರತದ ವನಿತೆಯರು ಫೈನಲ್ಗೆ ಲಗ್ಗೆ ಇಟ್ಟಿರೋದು ವಿಶ್ವಕಪ್ನಲ್ಲಿ. ಸೊ ಎರಡು ಬಾರಿ ರನ್ನರ್ ಅಪ್ ಆಗಿದ್ದಾರೆ. ಈ ಬಾರಿ ಗೆಲ್ಲುವ ಹುಮ್ಮಸ್ಸು, ಉತ್ಸಾಹ ಹೆಚ್ಚಾಗಿದೆ ಮತ್ತು ಗೆದ್ದೇ ಗೆಲ್ತಾರೆ ಅನ್ನೋ ನಂಬಿಕೆ ಕೂಡ ಅಭಿಮಾನಿಗಳಲ್ಲಿದ್ದೇ ಇದೆ. ಗೆಲ್ಲಲೇಬೇಕು ಅನ್ನೋ ನಿಟ್ಟಿನಲ್ಲಿ ಭಾರತದ ಅಭಿಮಾನಿಗಳು ಇವತ್ತು ಹೋಮ ಹವನ ಪೂಜೆಯನ್ನ ಕೂಡ ನೆರವೇರಿಸ್ತಾ ಇದ್ದಾರೆ.
जीतेगा भाई जीतेगा, जीतेगा भाई जीतेगा।
स्वाहा स्वाहा स्वाहा।
ಇವತ್ತು ಏಕದಿನ ಕ್ರಿಕೆಟ್ ವಿಶ್ವಕಪ್ ಟೂರ್ನಿಯ ಫೈನಲ್ನಲ್ಲಿ ಭಾರತ ಮಹಿಳಾ ಟೀಮ್ ದಕ್ಷಿಣ ಆಫ್ರಿಕಾ ತಂಡವನ್ನ ಮಣಿಸುವುದಕ್ಕೆ ಸಜ್ಜಾಗಿದೆ. ಕಿರೀಟ ಧರಿಸೋ ಛಲದಲ್ಲಿರುವಂತಹ ಟೀಮ್ ಇಂಡಿಯಾಗೆ ಇಡೀ ಭಾರತ ವಿಶ್ ಮಾಡೋ ಮೂಲಕ ಕಪ್ ನಮ್ದೇ ಅಂತಿದ್ದಾರೆ.
ಸೆಮಿ ತುಂಬ ಟಫ್ ಆಗಿತ್ತು. ಸೆಮಿ ನೋಡಿದ್ದೀವಿ. ಸೊ ಚೆನ್ನಾಗಿ ಆಡಿದ್ದಾರೆ. ಈ ಸಲ ಫಸ್ಟ್ ವರ್ಲ್ಡ್ ಕಪ್ ನಮ್ಮದೇ ಆಗುತ್ತೆ ಅಂತ 100% ಕಾನ್ಫಿಡೆಂಟ್ ಇದೆ.
ನಮ್ಮ ಟೀಮ್ನ ನೋಡೋದಾದ್ರೆ ಯಾವ ಥರ ಇದೆ ಸರ್ ನಮ್ಮ ಟೀಮ್?
ಚೆನ್ನಾಗಿದೆ. ಲಾಸ್ಟ್ ಆಡಿದ ಟೀಮೇ ಚೆನ್ನಾಗಿದೆ. ಸೊ ಅದೇ ರೀತಿ ಮೋಸ್ಟ್ಲಿ ಅದೇ ಟೀಮನ್ನು ಆಡಿದರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಆ್ಯಸ್ ಯೂಶುವಲ್ ಎಕ್ಸ್ಪೆಕ್ಟೇಷನ್ ಜೆಮಿಮಾ ಈ ಸಲ ಫೈನಲ್ ಯಾವ ರೀತಿ ಆಡ್ಕೊಡ್ತಾರೆ ಅನ್ನೋ ಅಂತ ಒಂದು ಕುತೂಹಲ ಇದೆ.
ಸರ್, ತುಂಬ ಎಕ್ಸೈಟ್ ಇದೆ. ತುಂಬ ಆಲ್ಮೋಸ್ಟ್ ತುಂಬ 2-3 ಸಲ ಫೈನಲ್ ಬಂದಿದ್ದಾರೆ ಇಂಡಿಯಾ ಟೀಮು, ವಿನ್ ಆಗಿಲ್ಲ. ಈ ಸಲ ಬಂದಿದ್ದಾರೆ, ತುಂಬ ಖುಷಿ ಆಗುತ್ತೆ. ವುಮೆನ್ಸ್ ಟೀಮು ಆ್ಯಕ್ಚುಲಿ ಇಷ್ಟು ದಿನ ಬರೀ ಮೆನ್ಸ್ ಸಪೋರ್ಟ್ ಮಾಡ್ತಾ ಇದ್ವಿ, ಈ ಸಲ ವುಮೆನ್ಗೆ ಸಪೋರ್ಟ್ ಮಾಡಿ ಪಕ್ಕಾ ಗೆಲ್ತಾರೆ. ಲಾಸ್ಟ್ ಮ್ಯಾಚ್ ನೋಡಿ ಆಸ್ಟ್ರೇಲಿಯಾ ಮೇಲೆ ಎಂಥ ಮ್ಯಾಚ್, ಸೋಲ್ತೀವಿ ಫಸ್ಟ್ 2 10 ಓವರಲ್ಲಿ 2 ವಿಕೆಟ್ ಹೋಗ್ಬಿಡ್ತು. ಸೋಲ್ತೀವಿ ಅನ್ಕಂದ್ರಿ, ಒಳ್ಳೆ ಪಾರ್ಟ್ನರ್ಶಿಪ್ ಬಂತು. ಆಲ್ಮೋಸ್ಟ್ ಇಂಡಿಯಾ ವಿನ್ ಆಗುತ್ತೆ ಈ ಸಲ, ಕಪ್ ನಮ್ಮದೇ ಸರ್, ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಸ್ಕ್ವಾಡ್ ಹೇಗಿದೆ ಸರ್ ಈ ಸಲ?
ಚೆನ್ನಾಗಿದೆ ಸರ್, ಯಾಕಂದರೆ ನಮ್ಮ
ಅದೆಲ್ಲ ತಲೆ ಕೆಡಿಸ್ಕೋಬೇಡಿ.
ಒಂದೇ ಒಂದೇ ನಿಮಿಷ ಸರ್.
ಹಾಂ, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ. ಇಂಡಿಯಾ ವಿನ್ ಆಗೇ ಆಗುತ್ತೆ. ಅಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ, ಪಿಕಪ್ ಆಗಿದ್ದಾರೆ ಎಲ್ಲ ಇಂಡಿಯಾ ಟೀಮು, ಚೆನ್ನಾಗಿ ಆಡ್ತಾರೆ.
ಎಷ್ಟು ಎಕ್ಸೈಟ್ ಆಗಿದ್ದೀರಾ ಸರ್ ಮ್ಯಾಚ್ ನೋಡೋದಕ್ಕೆ ನೀವು?
ಸರ್, ನಾವು ಕಾಯ್ತಾ ಇದ್ದೀನಿ, ನಿನ್ನೆ ರಾತ್ರಿಯಿಂದ ನೋಡ್ತಾ ಇದ್ದೀನಿ, ಯಾವಾಗ ಯಾವಾಗ ಅಂತ ಟೈಮ್ ನೋಡ್ತಾ ಇದ್ದೀನಿ. 2 ಗಂಟೆ ಇನ್ನೂ ಆಗಿಲ್ಲ ಅಂತ ಕಾಯ್ತಾ ಇದ್ದೀನಿ ನಾನು ಆ್ಯಕ್ಚುಲಿ. ಸೊ ನಾವು ಏನಕ್ಕೆ ಮನೇಲಿ ಫ್ಯಾಮಿಲಿ ಫುಲ್ಲು ಕಾಯ್ತಾ ಇದ್ದೀವಿ. ಎಲ್ಲ ಯಾರೂ ಎಲ್ಲೂ ಆಚೆ ಹೋಗ್ದಲೆ ಎಲ್ಲ ಅಡುಗೆ ಮಾಡಿಕೊಂಡು ಪಾರ್ಟಿ ಮಾಡ್ಕೊಂಡು ಮನೇಲಿ ಎಂಜಾಯ್ ಮಾಡ್ಕೊಂಡು ಅಂತ ಹೇಳ್ಬಿಟ್ಟು.
ತುಂಬ ಎಕ್ಸೈಟ್ ಆಗಿದ್ದೀನಿ. ಒಳ್ಳೆ ಫೈಟ್ ಇರುತ್ತೆ ನನ್ನ ಪ್ರಕಾರ. ಫಸ್ಟ್ ಮ್ಯಾಚ್ ಬೇರೆ ಸೋತಿದ್ದಾರೆ ಸೌತ್ ಆಫ್ರಿಕಾ ಮೇಲೆ ಇಂಡಿಯಾದವರು, ಗೆಲ್ಲೋ ಥರ ಇತ್ತು ಆ್ಯಕ್ಚುಲಿ. ಲಾಸ್ಟ್ ಫಸ್ಟ್ ಮ್ಯಾಚ್ ನೋಡಿದ್ರೆ 40 ಓವರ್ಸ್ ತನಕ ಇಂಡಿಯಾ ಗೆಲ್ಲೋ ಪೊಸಿಷನಲ್ಲಿದ್ದರು. ಬೌಲಿಂಗ್ ಸ್ವಲ್ಪ ವೀಕ್ ಇದೆ ನಮ್ಮದು, ತುಂಬ ವೀಕ್ ಇದೆ ಆ್ಯಕ್ಚುಲಿ ಹೇಳಕ್ಕೆ ಹೋದರೆ. ವುಮೆನ್ಸ್ ಬೌಲಿಂಗ್ ಒಂದು ಚೆನ್ನಾಗಿ ಆಡ್ಬಿಟ್ರೆ ಬ್ಯಾಟಿಂಗ್ ತೊಗೋಬೇಕು. ನನ್ನ ಪ್ರಕಾರ ಬ್ಯಾಟಿಂಗ್ ತೊಗೊಂಡು ಒಂದು 300 ಹೊಡೆದು.
ಇದು ಮೊದಲನೇ ಬಾರಿ ಎರಡು ಬೇರೆ ಟೀಮು ಫೈನಲ್ಗೆ ಬಂದಿದೆ ವುಮೆನ್ಸಲ್ಲಿ. 1973ರಲ್ಲಿ first women's world cup start ಆಗಿದೆ. ಆವಾಗಿಂದ ಇವಾಗ ತನಕ ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡೇ ಫೈನಲ್ ಬಂದು ಗೆದ್ಕೊಂಡು ಬಂದಿದ್ದು.
ನ್ಯೂಜಿಲೆಂಡ್ ಒಂದ್ಸಲ ಗೆದ್ದಿದೆ.
ನ್ಯೂಜಿಲ್ಯಾಂಡ್ ಒಂದ್ಸಲ ಗೆದ್ದಿದೆ. ಸೊ ಇದು ತುಂಬ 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 ಇಂಪಾರ್ಟೆಂಟ್ ಗೇಮ್ ಇಂಡಿಯನ್ ವುಮೆನ್ಸ್ಗೆ, ಇಂಡಿಯನ್ ನೆಕ್ಸ್ಟ್ ಜನ್ರೇಷನ್ಗೆ ತುಂಬ ತುಂಬ ಇದು ಇಂಪಾರ್ಟೆಂಟ್ ಗೇಮು ಇದು.
2017ರಲ್ಲಿ ಗೆಲ್ಲೋ ಥರ ಬಂದರು ಇಂಗ್ಲೆಂಡ್ ಮೇಲೆ.
ಹೌದು, ಫೈನಲ್ 2017ರಲ್ಲಿ ಫೈನಲ್ ಬಂದು ಸ್ವಲ್ಪದಲ್ಲಿ ಹೋಯ್ತು.
ಅದು ಹೇಳ್ಬೇಕು. 20.
ನೆಕ್ಸ್ಟ್ ಇಂಡಿಯನ್ ವುಮೆನ್ಸ್ಗೆ ಇದು ತುಂಬ ತುಂಬ ಉತ್ತಮವಾದ ಗೇಮು. ನೆಕ್ಸ್ಟ್ ಜನ್ರೇಷನ್ ಇಂಡಿಯನ್ ವುಮೆನ್ಸ್ಗೆ ಇದು ತುಂಬ ಇಂಪಾರ್ಟೆಂಟು. ಇಂಡಿಯಾದಲ್ಲಿ ಆಡೋದ್ರಿಂದ, ನವಿ ಮುಂಬೈಯಲ್ಲಿ ಆಡೋದ್ರಿಂದ ಇದು ತುಂಬ ಬ್ಯಾಟಿಂಗ್ ಪಿಚ್ಚು. ಇಂಡಿಯಾ ಕಡೆ ಒಳ್ಳೆ ಒಳ್ಳೆ ಬ್ಯಾಟ್ಸ್ಮನ್ಗಳಿದ್ದಾರೆ, ಒಳ್ಳೆ ಸ್ಪಿನ್ನರ್ಸ್ ಇದ್ದಾರೆ. ಆದ್ದರಿಂದ ಇದು ಕುತೂಹಲವಾಗಿರುತ್ತೆ. ಸೌತ್ ಆಫ್ರಿಕಾನು ಏನು ಕಡಿಮೆ ಇಲ್ಲ, ಅವರು ಚೆನ್ನಾಗೇ ಪ್ರಿಪೇರ್ ಮಾಡಿದ್ದಾರೆ.
ಒಳ್ಳೆ ಫೈಟ್ ಇರುತ್ತಾ ಸರ್ ಇವತ್ತು?
ಇವತ್ತು ತುಂಬ ತುಂಬ ಫೈಟ್ ಇರುತ್ತೆ, ಯಾಕಂದರೆ ಒಳ್ಳೆ ಬ್ಯಾಟಿಂಗ್ ಪಿಚ್ ಇದು. ಸೊ 300+ ಸ್ಕೋರ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಆದ್ದರಿಂದ ತುಂಬ ಚೆನ್ನಾಗಿದೆ. ಎಲ್ಲ ಇಂಡಿಯಾಗೂ ಇರೋ ಎಲ್ಲ ಜನರು.